Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ನಟಿ ರಕ್ಷಿತಾ ಪ್ರೇಮ್ ತಂದೆ ಬಿ.ಸಿ. ಗೌರಿಶಂಕರ್ ಕನ್ನಡದ ಫೇಮಸ್ ಕ್ಯಾಮರಾಮ್ಯಾನ್ ಆಗಿದ್ದರು. ವೃತ್ತಿ ಜೀವನದಲ್ಲಿ ಅದ್ಭುತ ಸಿನಿಮಾಗಳಿಗೆ ಛಾಯಾಗ್ರಹಣ ಮಾಡಿದ್ದರು. ಬಿ.ಸಿ. ಗೌರಿಶಂಕರ್ ಕೊನೆ ಕೊನೆಗೆ ಕೆಲಸ ಇಲ್ಲದೆ ಮನೆಯಲ್ಲೇ ಕೂರುವ ಸ್ಥಿತಿ ಬಂದಿತ್ತಂತೆ. ತಂದೆ ಸಿನಿರಂಗದಲ್ಲಿ ಇದ್ದಾಗಲೇ ಮಗಳು ರಕ್ಷಿತಾ ಕೂಡ ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ದರು. ರಕ್ಷಿತಾ ಮೊದಲ ಸಿನಿಮಾದಿಂದಲೇ ಹಿಟ್ ಪಡೆದರು. ಯಶಸ್ಸು ಗಳಿಸುತ್ತಲೇ ಹೋದರು. ಸಿನಿಮಾಗಳ ಆಫರ್ ಸಾಲು ಸಾಲಾಗಿ ಬರುತ್ತಿತ್ತು. ಡೇಟ್ಸ್ ಸಿಗದಷ್ಟು ಬ್ಯುಸಿಯಾಗಿಬಿಟ್ಟರು. ಅತ್ತ ಮಗಳ ಕೀರ್ತಿ ಹೆಚ್ಚಾದಂತೆ ಇತ್ತ ತಂದೆಗೆ ಕೆಲಸವೇ ಸಿಗದಂತಾಯಿತು. ಆಗ ಬಿ.ಸಿ. ಗೌರಿಶಂಕರ್ ಕೆಲಸ ಕೇಳಿದ್ರೆ ಒಂದು ಕಂಡೀಷನ್ ಹಾಕ್ತಿದ್ರಂತೆ. ನಿಮ್ಮ ಮಗಳ ಡೇಟ್ಸ್ ಕೊಡಿಸಿ, ನಾವು ನಿಮಗೆ ಸಿನಿಮಾ ಕೊಡ್ತೇವೆ ಎಂದು ರಕ್ಷಿತಾ ತಂದೆ ಬಿ.ಸಿ. ಗೌರಿಶಂಕರ್ ಅವರಿಗೆ ಹೇಳ್ತಿದ್ರಂತೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ರಕ್ಷಿತಾ ಪ್ರೇಮ್ ಈ ಘಟನೆಯನ್ನು ನೆನೆಸಿದ್ದಾರೆ. ತಮ್ಮ ತಂದೆ ಬಗ್ಗೆ ಹೇಳಿಕೊಂಡಿದ್ದಾರೆ. ನಟಿ ರಕ್ಷಿತಾ ಪ್ರೇಮ್ ಚಿತ್ರರಂಗಕ್ಕೆ ಬಂದಾಗ ನಡೆದ ಘಟನೆಯನ್ನು ನೆನೆದು ಕಣ್ಣೀರಿಟ್ಟಿದ್ದಾರೆ.